ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ವೀಕ್ಷಕ ಬಾಂಧವರಿಗೆ ರಾಘವೇಂದ್ರಾಚಾರ್ಯ ವಂದನೆಗಳನ್ನು ತಿಳಿಸುತ್ತಾ ಇಪ್ಪತ್ತು ಇಪ್ಪತ್ತ ನಾಲ್ಕನೆಯ ಇಸ್ವಿಯ ಸೆಪ್ಟೆಂಬರ್ ತಿಂಗಳಿನ ರಾಶಿ ಭವಿಷ್ಯ ಮಕರ ರಾಶಿ. ಎಲ್ಲ ರಾಶಿ ಭವಿಷ್ಯಗಳಿಗೂ ಕೂಡ ಗ್ರಹಗತಿಯೇ ಕಾರಣ. ಆದ್ದರಿಂದ ಮಕರ ರಾಶಿಯಿಂದ ಗ್ರಹಗತಿಗಳನ್ನು ತಿಳ್ಕೊಳ್ಳೋಣ. ಮಕರ ರಾಶಿಯಿಂದ ರವಿಯು ಕ್ರಮವಾಗಿ ಎಂಟು ಮತ್ತು ಹಾಗೂ ಒಂಬತ್ತನೆಯ ಮನೆಗಳಲ್ಲಿ, ಕುಜಗ್ರಹನು ಆರನೇ ಮನೆಯಲ್ಲಿ, ಬುಧಗ್ರಹನು ಏಳು ಮತ್ತು ಹಾಗೂ ಎಂಟನೇ ಮನೆಯಲ್ಲಿ, ಗುರುವು ಪಂಚಮಸ್ಥಾನ ಐದನೇ ಮನೆಯಲ್ಲಿ ವೃಷಭ ರಾಶಿಯಲ್ಲಿ, ಅದೇ ರೀತಿಯಾಗಿ ಶುಕ್ರಗ್ರಹನು ಒಂಬತ್ತನೆಯ ಮನೆಯಲ್ಲಿ ಹಾಗೂ ಹತ್ತನೆಯ ಮನೆಯಲ್ಲಿ, ಶನಿಯು ಎರಡನೆಯ ಮನೆಯಲ್ಲಿ, ರಾಹುಗ್ರಹನು ಮೂರನೇ ಮನೆಯಲ್ಲಿ, ಕೇತುಗ್ರಹನು ಕ್ರಮವಾಗಿ ಒಂಬತ್ತನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಶುಭ ಅಶುಭ ಫಲಗಳನ್ನು ಕೊಡತಕ್ಕಂಥವರಾಗುತ್ತಾರೆ. ಅದೇ ರವಿಗ್ರಹನು ಒಂಬತ್ತನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಜಲ, ಅಗ್ನಿ, ವಾಹನ ಅಪಾಯಗಳನ್ನು ಸೂಚನೆ ಮಾಡುತ್ತಾನೆ. ಹಾಗೂ ಆಹಾರ, ನೀರಿನ ವ್ಯತ್ಯಾಸದಿಂದ ಅನಾರೋಗ್ಯವನ್ನು, ಅನಾರೋಗ್ಯದಿಂದ ಖರ್ಚು ವೆಚ್ಚಗಳನ್ನು ಕೂಡ ಸೂಚನೆಯನ್ನು ಮಾಡ್ತಾನೆ. ಹಾಗಾಗಿ ಮಕರ ರಾಶಿಯವರು ಆರೋಗ್ಯ ಬಗ್ಗೆ ಕಾಳಜಿ ವಹಿಸುವುದು ಅತಿ ಅಗತ್ಯ. ಕುಜಗ್ರಹನು ಆರನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಭೂ ಸಂಬಂಧಿ ವಿವಾದಗಳಲ್ಲಿ ಅಪಜಯಗಳನ್ನು, ಕಾನೂನಾತ್ಮಕವಾಗಿರ್ತಕ್ಕಂತಹ ಕೆಲಸದಲ್ಲಿ ಪ್ರಗತಿ ಇಲ್ಲದಿರುವಿಕೆಯನ್ನು ಹಾಗೂ ಸುವರ್ಣ ಮತ್ತು ತಾಮ್ರ ವ್ಯಾಪಾರಿಗಳಿಗೆ ಲಾಭವನ್ನು ಕೂಡ ಸೂಚನೆಯನ್ನು ಮಾಡುತ್ತಾನೆ. ಬುಧಗ್ರಹನು ಏಳನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಕುಜಗ್ರಹನ ಪ್ರಭಾವದಿಂದ ಕಾಂತಿಹೀನತೆಯನ್ನು, ಅಂದರೆ ಯಾವುದೋ ಒಂದು ಚಿಂತೆ ಕಾಡುತ್ತಾ ಮುಖದ ವರ್ಚಸ್ಸು ಕಮ್ಮಿ ಆಗುವಿಕೆಯನ್ನು, ಮಿತ್ರರೊಂದಿಗೆ ಕಲಹವನ್ನು ಕೂಡ, ಪ್ರೇಯಸಿ ಅಥವಾ ಪ್ರಿಯತಮನೊಂದಿಗೆ ಜಗಳಗಳನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗೂ ಸಾಂಸಾರಿಕ ಜೀವನದಲ್ಲಿ ಇರುವವರಿಗೆ ಪತಿ ಪತ್ನಿಯರ ಜಗಳಗಳನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗಾಗಿ ಆ ಕಲಹಗಳು ಬಂದಾಗ ಮೌನ ವಹಿಸುವುದು ಬಹಳ ಉತ್ತಮ. ಬುಧಗ್ರಹನು ಎಂಟನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ವಿದ್ಯಾರ್ಥಿ ವೃತ್ತಿಯಲ್ಲಿಯವರಿಗೆ ವಿದ್ಯಾಭ್ಯಾಸಕ್ಕೋಗವಾಗಿ ಪ್ರಯಾಣವನ್ನು ಹಾಗೂ ವಿದ್ಯಾಕ್ಷೇತ್ರದಲ್ಲಿ ಯಶಸ್ಸನ್ನು, ಆ ಮಕರ ರಾಶಿಯವರಿಗೆ ಪುತ್ರರಿಂದ ಸಂತೋಷವೂ ಕೂಡ ಆಗತಕ್ಕಂತಹ ಸಂಭವತೆ ಹೆಚ್ಚಾಗಿ ಇದೆ. ಹಾಗೂ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಪ್ರಯಾಣಕ್ಕಾಗಿ ಧನ ವ್ಯಯವನ್ನು ಕೂಡ ಬುಧಗ್ರಹನು ಸೂಚನೆಯನ್ನು ಮಾಡ್ತಾನೆ. ಗುರು ಪಂಚಮ ಸ್ಥಾನದಲ್ಲಿ ಇದ್ದಾನೆ. ಶುಭ ಕಾರ್ಯಗಳಿಗೆ ಆರಂಭಗಳನ್ನು, ಜಾಗ ಪ್ರಾಪ್ತಿ, ಮನೆ ಕಟ್ಟುವುದಕ್ಕೋಸ್ಕರವಾಗಿ ಸೈಟ್ ತಗೊಳ್ಳತಕ್ಕಂತಹ ಯೋಗ ಭಾಗ್ಯವನ್ನು ಕೂಡ ತೋರಿಸಿಕೊಡ್ತಾನೆ. ಅದೇ ಗುರುಗ್ರಹನು ಕೃಷಿಯ ಕೃಷಿಕರಿಗೆ ಅತಿ ಜಾಸ್ತಿಯಾಗಿರ್ತಕ್ಕಂತಹ ಕೃಷಿ ಲಾಭಗಳನ್ನು ಕೂಡ ತೋರಿಸಿಕೊಡ್ತಾನೆ. ಪಶು ಸಮೃದ್ಧಿಯನ್ನು ಕೂಡ ಕೊಡುವಂಥವನಾಗ್ತಾನೆ. ಶುಕ್ರಗ್ರಹನು ಒಂಬತ್ತನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಧಾರ್ಮಿಕ ಕೆಲಸಗಳಲ್ಲಿ ಆಸಕ್ತಿಯನ್ನು, ತೀರ್ಥಕ್ಷೇತ್ರಗಳಲ್ಲಿ ದೇವತಾರಾಧನೆಯನ್ನು ಮಾಡತಕ್ಕಂತಹ ಆಸಕ್ತಿಯನ್ನು ಕೂಡ ತೋರಿಸಿಕೊಡ್ತಾನೆ. ಸ್ತ್ರೀ ಸುಖ, ಸಾಂಸಾರಿಕ ಜೀವನದ ಸುಖವನ್ನು, ಪ್ರೇಯಸಿಗೆ ಪ್ರೇತ ನಿವೇದನೆಯನ್ನು ಮಾಡುವುದಕ್ಕೋಸ್ಕರವಾಗಿ ಉತ್ತಮ ಸಮಯವನ್ನು ಕೂಡ ಶುಕ್ರಗ್ರಹನು ತೋರಿಸಿಕೊಡ್ತಾನೆ. ಹಾಗೂ ಭಾಗ್ಯ, ಧನ ಲಾಭಾದಿಗಳು ಕೂಡ ಆಗುತ್ತವೆ. ಅದೇ ಶುಕ್ರಗ್ರಹನು ಹತ್ತನೆಯ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಕಲಾಕ್ಷೇತ್ರದಲ್ಲಿ, ಅಂದರೆ ಸೀರಿಯಲ್ ಅಥವಾ ಚಲನಚಿತ್ರ ಸಂಬಂಧಿ ಅಥವಾ ಚಲನಚಿತ್ರಗಳಲ್ಲಿ ಇರುವವರಿಗೆ ಸ್ವಲ್ಪ ಮಟ್ಟಿಗೆ ಕಷ್ಟ ಮತ್ತು ನಷ್ಟಗಳನ್ನು, ಹಿನ್ನಡೆಯನ್ನು ಕೂಡ ತೋರಿಸಿಕೊಡ್ತಾನೆ. ಆಭರಣ ನಷ್ಟ, ಅಲಂಕಾರಿಕ ವಸ್ತುಗಳ ನಷ್ಟ, ಆಭರಣ ಅಲಂಕಾರಿಕ ವಸ್ತುಗಳ ವ್ಯಾಪಾರಿಗಳಿಗೂ ಕೂಡ ಕಷ್ಟಗಳನ್ನು ಶುಕ್ರಗ್ರಹನು ತೋರಿಸಿಕೊಡ್ತಾನೆ. ಅದರಲ್ಲಿ ಜಾಗ್ರತೆ ವಹಿಸುವುದು ಬಹಳ ಉತ್ತಮ. ಅದೇ ಶುಕ್ರಗ್ರಹನು ಸೆಪ್ಟೆಂಬರ್ ತಿಂಗಳಿನ ಉತ್ತರಾರ್ಧದಲ್ಲಿ ಹನ್ನೊಂದನೇ ಸ್ಥಾನದಲ್ಲಿ ಸಂಚಾರವನ್ನು ಮಾಡುತ್ತಾ ಪುತ್ರರಿಂದ ಲಾಭವನ್ನು, ಅದೇ ರೀತಿಯಾಗಿ ಆಭರಣ ಅಲಂಕಾರ ವಸ್ತುಗಳ ವ್ಯಾಪಾರದಲ್ಲಿ ಅಭಿವೃದ್ಧಿಯನ್ನು ಕೂಡ ತೋರಿಸಿಕೊಡ್ತಾನೆ. ರಾಹುಗ್ರಹನು ಮೂರನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಕಾರ್ಯ ಸಿದ್ಧಿ, ಜಯಪ್ರಾಪ್ತಿ, ಸಾಹಸ ಕಾರ್ಯಗಳಲ್ಲಿ ಪ್ರಗತಿ, ಜಯಪ್ರಾಪ್ತಿ, ಕೀರ್ತಿಗಳನ್ನು ಕೂಡ ತೋರಿಸಿಕೊಡ್ತಾನೆ. ಆದರೆ ಸಂತಾನ ಪ್ರಾಪ್ತಿಯನ್ನು, ವಿರಳತೆಯನ್ನು ಕೂಡ ತೋರಿಸಿಕೊಡ್ತಾನೆ. ಕೇತುಗ್ರಹನು ಒಂಬತ್ತನೆಯ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ತೀರ್ಥಕ್ಷೇತ್ರಗಳ ಸಂದರ್ಶನವನ್ನು, ಗುರು ಹಿರಿಯರ ಸೇವಾ ಅವಕಾಶಗಳನ್ನು ಕೂಡ ತೋರಿಸಿಕೊಡ್ತಾನೆ ಹಾಗೂ ಕೀರ್ತಿಯನ್ನು ಕೂಡ ತೋರಿಸಿಕೊಡ್ತಾನೆ. ಮಕರ ರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಉತ್ತಮವಾದ ದಿನಾಂಕಗಳನ್ನು ವೀಕ್ಷಿಸೋಣ. ಐದು, ಹತ್ತು, ಹದಿನೆಂಟು, ಇಪ್ಪತ್ತ ಒಂಬತ್ತು ಈ ದಿನಗಳಲ್ಲಿ ಶುಭ ಕಾರ್ಯಗಳನ್ನು ಪ್ರಾರಂಭಿಸಿ ಉತ್ತಮವಾಗಿರ್ತಕ್ಕಂತಹ ಫಲಗಳನ್ನು ಹೊಂದುವಂಥವರಾಗಿ. ಅದೇ ರೀತಿಯಾಗಿ ಮಕರ ರಾಶಿಯವರಿಗೆ ಉತ್ತಮ ಬಣ್ಣಗಳು ಕಪ್ಪು, ಬಿಳಿ ಹಾಗೂ ಕಂದು ಬಣ್ಣಗಳು. ಈ ಬಣ್ಣಗಳನ್ನು ಉಪಯೋಗಿಸಿದಲ್ಲಿ ಉತ್ತಮ ಫಲಪ್ರಾಪ್ತಿಗಳನ್ನು ಹೊಂದುತ್ತೀರಾ. ಮಕರ ರಾಶಿಯವರಿಗೆ ಗ್ರಹಗತಿಗಳ ಮೇರೆಗೆ ಇರತಕ್ಕಂತಹ ಸ್ವಲ್ಪ ಕಷ್ಟ ನಷ್ಟಗಳು ಕೂಡ ದೇವತಾ ಅನುಗ್ರಹದಿಂದ ದೂರವಾಗಿ ಇಷ್ಟಾರ್ಥಗಳನ್ನು ದೇವರು ಅನುಗ್ರಹಿಸಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.